ಜಿಬಿಎ ಕೇಂದ್ರ ಕಚೇರಿ ಆವರಣದಲ್ಲಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ನಾಮಫಲಕವನ್ನು ತೆಗೆದು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ನಾಮಫಲಕವನ್ನು ಅಳವಡಿಸಲಾಯಿತು. ಹಾಗೂ ಜಿಬಿಎ ಮುಖ್ಯ ಆಯುಕ್ತರಾದ ಶ್ರೀ ಮಹೇಶ್ವರರಾವ್ ಇವರು ಇಂದು ಜಿಬಿಎ ಹಾಗೂ ಐದು ನಗರ ಪಾಲಿಕೆಗಳ ಕಾರ್ಯನಿರ್ವಹಣೆ ಮತ್ತು ನಗರದ ಮೂಲಭೂತ ಸೌಕರ್ಯಗಳ ಕುರಿತು ಕೇಂದ್ರ ಕಚೇರಿಯಲ್ಲಿ ಮಾಧ್ಯಮ ಉದ್ದೇಶಿಸಿ ಮಾತನಾಡಿದರು.
ಈಗ ಗೊತ್ತಾದ ಪ್ರಕಾರ Greater Bangalore Authority will subsume couple of things. ಒಂದು, ಆ್ಯಸ್ ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟಿ ನಾವು ಎಲ್ಲ ಕಾಮನ್ ಕಾರ್ಡರ್ ರೂಲ್ಸ್ ಎಲ್ಲ ನಾವು ಡಿಸಿಪ್ಲಿನ್ ಅಥಾರಿಟಿ ಸ್ವಲ್ಪ ಅಡ್ಮಿನಿಸ್ಟ್ರೇಷನ್ ಫಂಕ್ಷನ್ಸ್ ಖಂಡಿತ ಇರುತ್ತದೆ. ಅದರ ಜೊತೆಗೆ ಪ್ಲಾನಿಂಗ್ ಫಂಕ್ಷನ್ಸ್ ಇರುತ್ತದೆ. ಹಾಗೂ we work as an economic development agency and we will also do large projects. ಏನಾಗಿದೆ ಅಂತ ಹೇಳಿದರೆ, ಸಿಟಿ ಕಾರ್ಪೊರೇಷನ್ನಲ್ಲಿ ಈಗಾಗಲೇ ಸಿಟಿ ಕಾರ್ಪೊರೇಷನ್ನಲ್ಲಿ ಬೇರೆ ಬೇರೆ ಝೋನ್ಸ್ ಅಥವಾ ಬೇರೆ ಬೇರೆ ಕಾರ್ಪೊರೇಷನ್ಸ್ನಲ್ಲಿ ಸ್ಪ್ರೆಡ್ ಅಕ್ರಾಸ್ ಆಗಿದ್ದ ಕ- ಏನೆಲ್ಲ ದೊಡ್ಡ ಕೆಲಸ ಇದೆ, that requires large in investment and it requires a lot of time and project mode of execution. So B plus ಏನು ನಮ್ಮ ಹತ್ರ ಒಂಬೈನೂರು ಸ್ಕ್ವೇರ್ ಕಿಲೋಮೀಟರ್ ಇದೆ, ಏನು ಏರಿಯಾ ಇದೆ, ಅದರಲ್ಲಿ ನಾವು ಏನು ಪ್ಲಾನಿಂಗ್ ಫಂಕ್ಷನ್ಸ್ ಇದೆ, ಎಲ್ಲೆಲ್ಲಿ ಡೆವಲಪ್ಮೆಂಟ್ ಮಾಡ್ಬೋದು, ಪ್ರತಿ ಕಾರ್ಪೊರೇಷನಿಗೆ ಏನು ಡೆವಲಪ್ಮೆಂಟ್ ಪ್ಲ್ಯಾನ್ಸ್ ಮಾಡಬೇಕು, ಎಕನಾಮಿಕ್ ಡೆವಲಪ್ಮೆಂಟ್ ಹೇಗೆ ಆಗ್ತದೆ, ಅದರ ಬಗ್ಗೆ ಸಾಕಷ್ಟು ಕೆಲಸ ಈಗ ಉಳಿ ಮಾಡಬೇಕಾಗ್ತದೆ. ಅದೆಲ್ಲ ಈಗ ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟಿ ಕೋಆರ್ಡಿನೇಟ್ ಮಾಡ್ತಾರೆ. Commissioner will chief commissioner will assist the Greater Bangalore Authority and the executive committee ಏನಿದೆ, ಅದರಲ್ಲಿ ಮಾನ್ಯ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಅಥವಾ ಆ್ಯಂಡ್ ಉಪಮುಖ್ಯಮಂತ್ರಿ ಅವರು ಇರ್ತಾರೆ in the executive committee, and of course the authority chairman is the C M. ಅದರ ಮೀಟಿಂಗ್ನಲ್ಲಿ ಸಹ ನಾವು ಅಸಿಸ್ಟ್ ಮಾಡ್ತೇವೆ. ಅವ್ರು ಏನು ಪ್ಲಾನ್ ಮಾಡ್ತಾರೆ ಅದನ್ನು ನಾವು ಇಂಪ್ಲಿಮೆಂಟೇಷನ್ ಮಾಡ್ತೀವಿ. ಇಲ್ಲ, it will not be G B A, it will be respective city corporation. So it will ನಾವು ಈಗ ಏನಾಗ್ತೇವೆ, ನಾವು ಎರಡು ಕೆಲಸ ಈಗ ಈಗಾಗಲೇ ಸೆಕ್ರೆಟರಿ ಸರ್ಕಾರ ನಮಗೆ ಹೇಳಿದರು. ಒಂದು ನಾಮಫಲಕ ಎಲ್ಲೆಲ್ಲಿ ನಿಮ್ಮ ಬೌಂಡ್ರೀಸ್ ಬರ್ತದೆ ಅದು ಎಲ್ಲರಿಗೆ ಗೊತ್ತಿರಿಸಬೇಕು. ನಾವು ಈಗಾಗಲೇ ಅಡ್ವರ್ಟೈಸ್ಮೆಂಟ್ ಸಹ ಹಚ್ಚಿದ್ದೇವೆ. ಅದರಲ್ಲಿ ಒಂದು ಕ್ಯೂ ಆರ್ ಕೋಡ್ ಕೊಟ್ಟಿದ್ದೇವೆ. ಆ ಕ್ಯೂ ಆರ್ ಕೋಡ್ನಲ್ಲಿ ತಾವು ಯಾವ ವಾರ್ಡ್ ನಿಮ್ಮ ಕಾರ್ಪೊರೇಷನಿಗೆ ಯಾವ ಕಾರ್ಪೊರೇಷನಿಗೆ ಸೇರುತ್ತದೆ ಅದು ನಾವು ಇಟ್ಟಿದ್ದೀವಿ. ಇನ್ನೂ ಸ್ವಲ್ಪ ಜನರಿಗೆ ಅನುಕೂಲ ಮಾಡಲಿಕ್ಕೋಸ್ಕರ ಅದರದ್ದು ಯಾರ ಇಂಜಿನಿಯರ್ ಹೆಸರು, ಯಾರೆಲ್ಲ ಅಲ್ಲಿ ಕೆಲಸ ಮಾಡ್ತಾರೆ ಅದರ ಮಾಹಿತಿ ಸಹ ನಾವು ಕೊಟ್ಬಿಡ್ತೀವಿ. ಇನ್ನು ಮುಂದೆ ಸಂಬಂಧಪಟ್ಟ ಲೊಕೇಶನ್ನಲ್ಲಿಯೂ ಸಹ ನಾವು ಕ್ಯೂ ಆರ್ ಕೋಡ್ ಹಾಕಲಿಕ್ಕೆ ವ್ಯವಸ್ಥೆ.